ವಿಶ್ವ ತಂಬಾಕು ರಹಿತ ದಿನದ ಹಿನ್ನೆಲೆಯಲ್ಲಿ ತಂಬಾಕಿನಿಂದ ಉಂಟಾಗುವ ಆರೋಗ್ಯದ ಅಪಾಯಗಳ ಬಗ್ಗೆ ಸಾರ್ವಜನಿಕ ಜಾಗೃತಿಯ ಅಗತ್ಯ ಮತ್ತು ಕ್ಯಾನ್ಸರ್ ಆರಂಭಿಕ ತಪಾಸಣೆಯ ಮಹತ್ವದಾಗಿದೆ ಎಂದು ಎಚ್ಸಿಜಿ ಕ್ಯಾನ್ಸರ್ ಸೆಂಟರ್ನ ಹಿರಿಯ ವೈದ್ಯರಾದ ಡಾಕ್ಟರ್ ಶರಣಬಸಪ್ಪ ಹಟ್ಟಿ ತಿಳಿಸಿದರು.
ನಗರದ ಎಚ್ಸಿಜಿ ಕ್ಯಾನ್ಸರ್ ಸೆಂಟರ್ನಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ಯುವ ಪೀಳಿಗೆಯು ತಂಬಾಕು ಸೇವನೆಯಿಂದ ದೂರ ಇರಬೇಕು, ತಂಬಾಕುವಿನ ಗುಲಾಮವಾಗಬಾರದು. ಕ್ಯಾನ್ಸರ್ ವಿರುದ್ಧ ಹೋರಾಡಲು ಆರಂಭಿಕ ರೋಗ ನಿರ್ಣಯದ ಮಹತ್ವವನ್ನು ವಿವರಿಸಿದರು. ಉತ್ತರ ಕರ್ನಾಟಕದಲ್ಲಿ ಬಾಯಿ, ಶ್ವಾಸಕೋಶ ಮತ್ತು ಗಂಟಲಿನ ಕ್ಯಾನ್ಸರ್ಗಳಿಗೆ ತಂಬಾಕು ಪ್ರಮುಖ ಕಾರಣ. ತಂಬಾಕು ಬಳಕೆಯನ್ನು ಕಡಿಮೆ ಮಾಡಲು ಮತ್ತು ಅದರ ಗಂಭೀರ ಅಪಾಯಗಳ ಬಗ್ಗೆ ಜಾಗೃತಿ ಮೂಡಿಸಲು ನಿರಂತರ ಪ್ರಯತ್ನಗಳು ನಡೆಯುತ್ತಿದ್ದರೂ ಕೂಡ ಬಹಳಷ್ಟು ರೋಗಿಗಳು ತಮ್ಮ ರೋಗ ಲಕ್ಷಣಗಳು ಗಂಭೀರ ಸ್ವರೂಪ ಪಡೆದಾಗ ಮಾತ್ರ ಆಸ್ಪತ್ರೆಗೆ ಬರುತ್ತಾರೆ. ಇದರಿಂದಾಗಿ ಚಿಕಿತ್ಸೆಯ ಆಯ್ಕೆಗಳು ಮತ್ತು ಬದುಕುಳಿಯುವ ಸಾಧ್ಯತೆಗಳು ಕಡಿಮೆ ಆಗುತ್ತಿವೆ ಎಂದು ಕಳವಳ ವ್ಯಕ್ತಪಡಿಸಿದರು. ಸಾಮಾನ್ಯ ಜನರು ಮತ್ತು ಯುವ ಜನತೆಯು ತಂಬಾಕು ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ತಿಳಿದಿರಬೇಕು. ತಂಬಾಕು ಬಳಸದಂತೆ ಅರಿವು ಮೂಡಿಸಬೇಕು. ಈಗಾಗಲೇ ತಂಬಾಕು ಬಳಸುತ್ತಿರುವವರು ನಿಯಮಿತವಾಗಿ ತಪಾಸಣೆಗೆ ಒಳಗಾಗಬೇಕು. ಉದಾಹರಣೆಗೆ ರಕ್ತದೊತ್ತಡ, ಹೃದಯ ಮತ್ತು ಶ್ವಾಸಕೋಶದ ಸಮಸ್ಯೆಗಳನ್ನು ಪರೀಕ್ಷಿಸಬೇಕು. ತಂಬಾಕು ಬಳಕೆ ನಿಲ್ಲಿಸಲು ಪ್ರೋತ್ಸಾಹಿಸಬೇಕು ಎಂದು ತಿಳಿಸಿದರು. ಎಚ್ಸಿಜಿಯಲ್ಲಿ ನಮ್ಮ ಬದ್ಧತೆ ಕ್ಯಾನ್ಸರ್ಗೆ ಮಾತ್ರವಲ್ಲ, ಅದನ್ನ ಬರದಂತೆ ನೋಡಿಕೊಳ್ಳುತ್ತೇವೆ. ಸಕಾಲಕ್ಕೆ ಆರೋಗ್ಯ ತಪಾಸಣೆ ಉತ್ತೇಜಿಸುವ ಮೂಲಕ ಮತ್ತು ತಂಬಾಕು ಬಳಕೆಯ ವಿಶ್ವ ತಂಬಾಕು ರಹಿತ ದಿನದ ಅಂಗವಾಗಿ ಎಚ್ಸಿಜಿ ಕ್ಯಾನ್ಸರ್ ಸೆಂಟರ್ Kalaburgiಯಿಂದ ಆರಂಭಿಕ ತಪಾಸಣೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ತಂಬಾಕು ಹೋರಾಟ ಏನದ, ತಿಳಿದವರಿಗೆ ತಿಳಿಲಾರ್ದವ್ರಿಗೆ ಇಬ್ಬರು ನಡಬರ್ಕದ ರೀ. ಅದು ಡಾಕ್ಟರ್ಸಿಗೆ ಅಥವಾ ಕ್ಯಾನ್ಸರಿಗೆ ಮತ್ತು ಜನರಿಗೆ ಅಂತಲ್ಲ. ತಂಬಾಕು ಸೈಡ್ ಎಫೆಕ್ಟ್ಸ್ ತಿಳಿದವ್ರು ಕೊಂಡು ತಿಳಿದವ್ರಿಗೆ, ತಿಳಿಲಾರ್ದವ್ರಿಗೆ. ತಿಳಿಲಾರ್ದವ್ರು ಯಾರು? ಸೇವನೆ ಮಾಡೋರು. ತಿಳಿದವ್ರು ಯಾರು? ಸೇವನೆ ಮಾಡ್ಲಾರ್ದವ್ರು. ಈಗ ಆ್ಯಸ್ ಎ ಡಾಕ್ಟರ್ಸ್ ಇದು ಒಂದು ದೊಡ್ಡ ಸಮಸ್ಯೆ ಅದ ರೀ, ಸಣ್ಣದಲ್ಲ, ಒಂದು ದಿವ್ಸದ್ದಲ್ಲ. ಈಗ ಯಾರಿಗೋ ಒಂದು ಪ್ರಾಬ್ಲಮ್ ಇದ್ದಾಗ, ಈಗ ನನಗೇನೋ ತ ನೋವು ಆಗ್ಲಿಕ್ಕತ್ತಂದ್ರೆ ನಾ ಡಾಕ್ಟರ್ ಬಲ್ಲಿ ಬರ್ತೀನಿ ರೀ. ನಾ ತಂಬಾಕು ತಿನ್ಲಿಕತ್ತೀನಿ, ನನಗೆ ಅದ್ರಲ್ಲಿಂದ ಚಲೋ ಅನ್ನಿಸ್ತಾರೆ, ನಾ ಯಾಕೆ ಡಾಕ್ಟರ್ ಬಲ್ಲಿ ಹೋಗ್ತೀನಿ? ಯಾರೂ ಬರೋದಿಲ್ಲ. ನಾವು ಬಂದು ನಿಮ್ಮ ಹಾಸ್ಪಿಟ್ ನಿಮ್ಮ ನಿಮ್ಮ ಆಫೀಸಿಗೆ ಬರ್ಲಕ್ಕ, ನಿಮ್ಮ ಸ್ಕೂಲಿಗೆ ಬಂದು ನಾ ತಿಳಿಸಿ ಹೇಳ್ತೀನಿ, ತಂಬಾಕು ತಿನ್ಬೇಡಪ್ಪ. ಯಾರು ಬರ್ತಾರೇನು? ಬರಂಗಿಲ್ಲ. ಇದು ತಿಳಿದವರು ತಿಳಿದಾರ್ದವ್ರು ಇಬ್ಬರು ನಡ್ಬರ್ಕ್ ಸಂಘರ್ಷ ಅದ ರೀ. ಸೊ ನಾವು ಹೆಂಗೆ, ನಾನು ಆಸ್ ಎ ಸಾಮಾನ್ಯ ಮನುಷ್ಯ ನಾ ಹೆಂಗೆ ವಿಚಾರ ಮಾಡ್ತೀನಪ್ಪ ಅಂತಂದ್ರೆ, ನನ್ನ ದೋಸ್ತರು ಇರ್ತಾರೆ. ಈಗ ನಾವೊಂದು ಗ್ರೂಪ್ ಇದ್ದೇವೆ. ಈಗ ನಾ ಹತ್ತು ಜನದಾಗ ಒಬ್ರು ಸೇದಂಗಿಲ್ಲ, ಒಂದು ಐದು ಜನ ಸೇರ್ತೀವಿ, ಐದು ಜನ ಸೇದಲ್ಲ. ನಾವು ಅವ್ರಿಗೆ ತಿಳಿಸ್ಬೇಕು ಸ್ಕೂಲ್ದಾಗ ಫ್ರೆಂಡ್ಸ್ ತಿಳಿಸ್ತೀವಿ. ಯಾಕಂದ್ರೆ ಸಮೀಪ ಬರೋದು ಯಾರು? ಫ್ರೆಂಡ್ಸು, ಕಲೀಗ್ಸು, ಫ್ಯಾಮ್ಲಿ. ಇವ್ರದ್ರಾಗ ಯಾರು ತಗೊಳಂಗಿಲ್ಲ ತಿಳಿದವ್ರು ಅವ್ರಿಗೆ ನಾವು ಕಲಿಸ್ಬೇಕು. ಅವರು ತಿಳಿಸಿ ಹೇಳಿದ ಮೇಲೆ, ಅಷ್ಟು ತಿಳ್ಕೊಂಡ ಮೇಲೆ ಅವ್ರಿಗೆ ಏನೋ ಸಾಮಾನ್ಯ ನಾಲೆಜ್ ತಿಳಿದಿಲ್ಲ ಅಂದ್ರೆ ಏನದ, ಇವತ್ತು ಇಂಟರ್ನೆಟ್ನಾಗ ಎಲ್ಲ ಫೆಸಿಲಿಟೀಸ್ ಅವ, ಎಲ್ಲ ಎಜುಕೇಷನ್ಸ್ ಅವ. ಅಷ್ಟನ್ನು ತಿಳಿದಿಲ್ಲ ಅಂದ್ರೆ ಅವ್ರು ಡಾಕ್ಟರ್ ತನಕ ಬರ್ಬೋದು. ಅಷ್ಟು ತಿಳಿದ ಮೇಲೆ ಈಗ ಅವ್ರ ಸ್ನೇಹಿತರು ಫ್ಯಾಮಿಲಿದವ್ರು ಹೇಳಿದ ಮೇಲೆ ಅವ್ನಿಗೆ ಬಿಡೋಕ್ಕಾಗಲಿಲ್ಲ, ನಾ ಟ್ರೈ ಮಾಡ್ಲತ್ತೀನಿ ರೀ ಸರ್, ನನಗೆ ಆಗೋಲ್ತು ಅಂದಾಗ ಅವರು ಡಾಕ್ಟ್ರ್ ಬಲ್ಲಿ ಬರ್ಬೇಕು. ಆವಾಗ ಡಾಕ್ಟ್ರ್ ಅದಕ್ಕೆ ಹೆಂಗೆ ಬಿಡಿಸ್ಲಿಕ್ಕೆ ಹೆಂಗೆ ಹೆಲ್ಪ್ ಮಾಡ್ಬೋದು ಸೇವನೆ, ಅದಕ್ಕೆ ನಾವು ಹೆಲ್ಪ್ ಮಾಡ್ಬೋದು. ಹೊರತಾಗಿ ಕಮ್ಯುನಿಟಿನಾಗ ಹೋಗಿ ನಾವು ಎಲ್ಲರಿಗೂ ಬಿಡ್ಸೋಕ್ಕಾಗಲ್ಲ. ಸೊ ಇದು ಏನದ, ಬೇರೆ ಬೇರೆ ಡಾಕ್ಟರ್ಸ್ ಬೇರೆ ಬೇರೆ ಥರ, ನಾವು ಡಾಕ್ಟರ್ಸ್ ಅಷ್ಟೇ ಅಲ್ಲ, ಎಲ್ಲರೂ ಫೈಟ್ ಮಾಡ್ಲಿಕ್ಕತ್ತಾರೆ. ಈಗ ನಾವು ಡಾಕ್ಟರ್ಸು ಕ್ಯಾನ್ಸರ್ ನಮ್ಮದು, ನಮ್ಮ ಕ್ಯಾನ್ಸರ್ ಫಿಫ್ಟಿ ಪರ್ಸೆಂಟ್ ನಮ್ಮ ಕ್ಯಾನ್ಸರ್ ಪೇಷಂಟ್ ತಂಬಾಕುಲಿಂದ ಅದ. ಅದಕ್ಕೆ ನಾವು ತಂಬಾಕು ತಂಬಾಕು ಅಂತ ಹೇಳ್ಕೊತೀವಿ. ಅದೇ ನೀವು ಹಾರ್ಟ್ ಸ್ಪೆಷಲಿಸ್ಟ್ದವ್ರ ಬಲ್ಲಿ ಅವ್ರಿಗೆ ಅವ್ರು ಅದ್ರ ಸಲಕ್ಕೆ ಹೇಳ್ತಾರೆ. ಸೊ ಯಾವ ಯಾವ ಡಾಕ್ಟ್ರಿಗೆ ಅವರು ಏನು ತ್ರಾಸು ಕಾಣಿಸ್ತದೆ ಅವ್ರು ಹೇಳ್ತಾರೆ. ಇದು ಅಲ್ಲದೆ ಈಗ ಹೆಣ್ಮಕ್ಳು ಇರ್ತಾರೆ, ಅವ್ರು ದಿನ ತಮ್ಮ ಮನ್ಯಾನ ಸಂಸಾರ ನೋಡಿ ಅವ್ರು ಸಾಕಾಗಿ ತಂಬಾಕು ಸೇವನೆ ಅಂತ ಹೇಳ್ತಾರೆ. ಸೊ ಇದು ಒಬ್ಬರ ಹೋರಾಟ ಅಲ್ಲ, ಇದು ಸಮಾಜದ ಹೋರಾಟ ತಂಬಾಕು ವಿರುದ್ಧ. ತಂಬಾಕು ಒಂದೇ ಅನ್ನೋದು ಬೇಡ್ರಿ, ತಂಬಾಕು ಮದ್ಯಪಾನ ಎರಡು ಕೂಡ ತೊಗೊಂಡ್ಬಿಡ್ಬೇಕು. ಸೊ ಎಲ್ಲರೂ ಕೂಡಿ ಅದನ್ನು ತಿಳ್ಕೊಂಡು ತಿಳಿಸ್ಬೇಕು ಮಂದಿಗೆ, ಬೇರೆಯವ್ರಿಗೆ ತಿಳಿಸಿ ಅದನ್ನು ಇದು ಮಾಡಬೇಕು. ಇದಕ್ಕೆ ಮತ್ತು ನನ್ನ ಇನ್ನೊಂದು ವಿಚಾರ, ನಮ್ದು ಹೆಂಗೆ ವಿಚಾರ, ಈಗ ನಾವು ಮನ್ಯಾಗ ಮಕ್ಳು ಹುಡ್ತಾವೆ, ಮಕ್ಳು ಹುಟ್ಟೋಣ ನಾವು ಸಣ್ಣವರೇ ಇದ್ದೆ ಅವ್ರಿಗೆ ಹೆಂಗೆ ಸಾಕ್ತೀವಿ, ಎಲ್ಲಿ ಪೆಟ್ಟು ಹತ್ತಬಾರ್ದಪ್ಪ ಅಂಥೇಳಿ ನಾವು ಎಷ್ಟು ಕಾಳಜಿಲಿಂದ ನೋಡ್ತೀವಿ. ಎಲ್ಲರ ನೆಲದ ಮೇಲೆ ಬಿದ್ದರೆ ಏನೋ ಕಲ್ಲು ತಲೆ ಹೊಡ್ಕೊತಾನಪ್ಪ ಅಂತ ನೋಡ್ಕೋತೀವಿ, ಅಷ್ಟು ಕಾಳಜಿಲಿಂದ ನೋಡಿಸ್ತೀವಿ. ಹುಟ್ಟಿದ ಮಗುವಿಗೆ ಎಲ್ಲ ಕಲಿಸ್ತೀವಿ, ನಮ್ಮ ಜಾತಿ ಏನು, ನಮ್ಮ ದೇವ್ರೇನು, ನಮ್ಮ ರಾಮಾಯಣ ಏನು, ಮಹಾಭಾರತ ಅಂತ ಎಲ್ಲ ಕಲಿಸ್ತೀವಿ. ಆದ್ರೆ ತಂದೆ ತಾಯಿ ಹುಟ್ಟಿದ ಮೇಲೆ ತಂಬಾಕು ತಿನ್ಬೇಡಪ್ಪ, ಮದ್ಯಪಾನ ಕುಡಿಬೇಡ ಅಂತ ಹೇಳೋದು ಭಾಳ ಕಮ್ಮಿ. ಅದು ವಯಸ್ಸಿಗೆ ಬರೋಣ ನಾವು ಹೇಳ್ತೀವಿ, ಬಟ್ ಅದನ್ನು ನಾವು ಹೆಚ್ಚಿಗೆ ಹೇಳಂಗಿಲ್ಲ. ಅದಕ್ಕೆ ನಾವು ಹುಟ್ಟಿದಾಗಿಂದ ಹಿಡಿದು ಫಸ್ಟ್ ಇವೇ ಕಲಿಸ್ಕೋತ ಬರ್ಬೇಕು. ಎಲ್ಲ ನಾಲೆಜ್ ಜೊತೆಗೆ ತಂಬಾಕು ಮದ್ಯಪಾನ ಸ್ಕೂಲ್ನಾಗಾಗಲಿ ಫ್ಯಾಮ್ಲಿನಾಗಾಗಲಿ ತಿಳಿಸ್ಬೇಕು. ಈಗ ನಾವು ಹೇಳ್ತೀವಿ ರೀ, ರೋಡ್ ಟ್ರಾಫಿಕ್ ಎಕ್ಸ್ ರೂಲ್ಸ್ ಅವ, ಎಷ್ಟು ಜನ ನೀವು ನೋಡಿರ್ಲಿಕ್ಕಿಲ್ಲ, ಮೊಬೈಲ್ ಹಿಡ್ಕೊಂಡು ಒಂದು ಕೈ ಗಾಡಿ ನಡೆಸ್ತಾರೆ, ತಿಳಿತದಿಲ್ಲ. ಅವನಿಗೂ ಗೊತ್ತದ ಇದರಿಂದ ಆಕ್ಸಿಡೆಂಟ್ ಆಗ್ತದಂತೇಳಿ, ಅವನಕಿನ ಹೆಚ್ಚು ನಾನು ಎದುರು ಬಂದು ನನಗೆ ಬಾರಿಸ್ತಾನಪ್ಪ ಅಂತ ನನಗೆ ಟೆನ್ಷನ್ ಇರ್ತದೆ, ಅಂದರೂ ನಡೆಸ್ತೀವಿ. ಈ ಥರ ಜೀವ ಹೋಗಂಥ ಸಿನೇರಿಯೋನಾಗ ಅವ್ರು ಇದು ಮಾಡ್ತಾರೆ. ಮದ್ಯಪಾನ ತಂಬಾಕು ಕಿಕ್ ಕೊಡಂಥದ್ದು ಬಿಡು ಅಂತಂದ್ರೆ ಯಾರೂ ಜಲ್ದಿ ಬಿಡಂಗಿಲ್ಲ. ಸೊ ಎಲ್ಲರೂ ಕೂಡಿ ಹೆಂಗೆ ಇದನ್ನು ನಾವು ಹೋರಾಟ ಮಾಡಬೇಕು. ಒಂದೇ ಅಲ್ಲ, ಫಸ್ಟ್ ನಾವು ತಗೋಬಾರ್ದು, ನಾವು ತಗೋಬಾರ್ದು ಎಂಬ will power ನಮಗೆ ಬರಬೇಕು. ನೆಕ್ಸ್ಟ್ ನಮ್ಮ ಆಜು ಬಾಜು ಇದ್ದವ್ರು, ನಮ್ಮ ಜೊತೆಗಿದ್ದವ್ರು, ನಮ್ಮ ಕಡೆ ಯಾರು ಸಂಘಟರ ಅವರಿಗೆಲ್ಲ ಬಿಡಿಸ್ಬೇಕಂಬುದು ನಮ್ಮ ಪ್ರಯತ್ನ ಇರಬೇಕು. ಇಷ್ಟು ಆದಮೇಲೆ ಡಾಕ್ಟರ್ಸ್ ಆಗಲಿ ಗೌರ್ಮೆಂಟ್ ಆಗಲಿ ಇವೆಲ್ಲ ರೋಲ್ಸ್ ಪ್ಲೇ ಮಾಡ್ತಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.